ಅಲ್ಲ, ಫುಲ್ ಬಿಸಿ. ಲೇ, ಎಲ್ಲೈತಿ ನಿನ್ನ ಹೊಲ?
ಇಲ್ಲೇ ನಿಂತೈತಿ ನೋಡ ಹುಡುಗಿ, ನಂದು ಬೆಳೆದ ಕಬ್ಬಿನ ಪಡ.
ಹೆಂಗ್ ಮೇರೆ ಮೇರೆ ಮಿಂಚತೈತ್ ನೋಡ.
ಮೀರಿ ಮೀರಿ ಮೀನ್ಸ್ತಾವ ನೋಡ ಹುಡುಗಿ ಕಬ್ಬಿನಗಳ.
ಯವ್ವಾ, ಅಲ್ಲಿ ಕಾಣ್ತಿರುವುದು ನಿಂದ?
ಹೌದು,
ವಾವ್, ಸೋ ನೈಸ್. ಎಟ್ ಉದ್ದ ಐತಲ್ಲೋ ನಿಂದು, ಎಟ್ ದಪ್ಪ ಐತಲ್ಲೋ ನಿಂದು, ಏನ್ ಮಿರಿ ಮಿರಿ ಮಿಂಚತೈತಲ್ಲೋ ನಿಂದು. I I ತೂಸ್ಕೋ, ನೀವೇನ್ ತಿಳಿದ್ರಿ ಕಾಪಿನ್ಗಳ?
ದೂರ ನಿಂತ್ ನೋಡ್ರ ಗೊತ್ತಾಗಲ್ಲ ಹುಡುಗಿ, ಒಮ್ಮೆ ಕೈಯಾಗ ಹಿಡಿದ್ ನೋಡ ಎಟ್ ಉದ್ದೈತನೋ ಗೊತ್ತಾಕೈತ್ಯಾ.
ಲೇ ಎಬ್ರೇಶಿ ಕಬರ್ಗಡಿ, ಏನ್ಲದ ಕೈಯಾಗ ಹಿಡ್ಕೊಂಡ್ ನೋಡೋದು?
ಅದನ್ನ ಹುಡುಗಿ ಕಬ್ಬಿನಗಳ ಮತ್ತೇನ್ ಹಿಡಿಬೇಕು ಮಾಡಿದೆ?
ಹಂಗಾದ್ರ ನಾನು ಕರ್ಕೊಂಡ್ ಹೋಗ್ತೀಯ ನನ್ ನಿನ್ನ ಹೊಲಕ್ಕ?
ಕರ್ಕೊಂಡ್ ಹೋಗ್ಕೊಂಡ್ ಬಾರ ನನ್ನ ಬುಲ್ಬುಲ.
ಕರ್ಕೊಂಡ್ ಹೋಗ್ತೀನಂತೇಳಿ ಏನಾರ ಮಾಡಿದ್ರ ನಡಕ
ಅಂತ ಚಿಲ್ಲರ್ ಹುಡುಗಲ್ ನಾರ್ ಬಾ ಹುಡುಗಿ ಬಾಜುಕ.
ನಾ ಬಾಜುಕ್ ಬಂದ್ರ ಕೊಡ್ಬೇಕು ನನಗೊಂದು ತಿನ್ನಾಕ ಕಬ್ಬು.
ಒಮ್ಮೆ ತಿಂದ್ರ ನನ್ನ ಕಬ್ಬ
ಹಾಕ್ತೀನಿ ಮಬ್ಬ.
ಆಗ್ತೇ ಹುಡುಗಿ ನಿಮ್ಮಬ್ಬ.
ವಾ, ಅಷ್ಟೊಂದು ರಸ ಉಂಟಾ ನಿನ್ನ ಕಬ್ಬಿನಲ್ಲಿ?
ರಸ ಐತೆ ಅಂತ ಕೇಳ್ತೇ ನಾ ಹುಡುಗಿಯ, ಒಮ್ಮೆ ಬಾಯಾಗ ಹಾಕೊಂಡ್ ನೋಡ ರಸ.
ಏಯ್ ಜಕ್ಮಾರೆ, ತೋರ್ಸ್ಕಣ್ಣ ಇಂತಕ್ ತಕೋ ಈ ಮಾತು. ಎಲ್ಲಿ ಹಾಕುವಂತೀನಿ ನನಗದನ್ನ?
ಬಾಯಾಗ್ರಿ ಮೇಡಮ್, ಬಾಯಾಗ
ವಾವ್, ಅಷ್ಟೊಂದು ರಸ ಉಂಟಾ?
ಕೇಳ್ತೀರೇನ್ರಿ ಬಾಯಾರ? ಒಮ್ಮೆ ಬಾಯಾಗ ಹಾಕೊಂಡ್ರ ರಸ ತಟ ತಟ ಸೋರ್ತೈತ್ಯಾ.
ಹಂಗಾದ್ರ ಕೈಯಾಗ ಹಿಡದ ನನಗ ತಿನಿಸು
ನಾ ತಿನ್ನಿಸಿದ್ರ ಹುಡುಗಿಯ ಮಾಡ್ಬೇಕ ನೀ ಮನಸ್ಸ.
ಮಾಡ್ಬೇಕು ಮನಸ್ಸ. ನಾ ಮಾಡಿದ್ರ ಮನಸ್ಸು ಇನ್ನ ರಾತ್ರಿ ಬೀಳತಾವೋ ಡುಮ್ಮ ನಿನ್ನ ಕನಸು.
ನನ್ನ ಕನಸು ಬಿದ್ರ ನನ್ನ ಮೆಬಸ ಹುಡುಗಿಯ
ಹಂಗಾದ್ರ ಇದ ತುಂಬಿದ ಸಭದಾಗ ನನ್ನ ಕೈ ಹಿಡ್ಕೊಂಡ ಜಿಗಸೋ ಜಿಗಸ.
ಜಿಗಿಸೇ ಬಿಡ್ತ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ಎಬಸಿ ತೋರಸತಾಳ ಗಗರಿ, ಹುಡುಗರು ಹೋಗ್ಯಾರ ಹೌಹಾರಿ.
ಎಲ್ಲಿ 3 ಗಂಟೆ ಆಗೈತಿ, ಸ್ವಿಚ್ ಆಫ್ ಆಗ್ಯಾರ.
ಕೊಳವಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ.
ಬಾಲೆ ತಿಂಡಿದ್ರ ಖರೆ ಖರೆ ಬಾ.
ಬಂದ ಬಿಡ.
ಕೊಳವಿ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ, ನಾಟಕ ಮಾಡುವ ಪೋರಿ ನೋಡ ಬಾರಿ ಎಬಸಿ ತೋರಿಸತಾಳ ಗಗರಿ ಹುಡುಗರು ಹೋಗನ ಹೌಹಾರಿ. ಕೊಳವಿ ಜಾತ್ರಿ ಮಾಡೋನು ಖಾತ್ರಿ ಬರಬೇಕ ನೀ ರಾತ್ರಿ. ಕೊಳವಿ ಜಾತ್ರಿ ಮಾಡೋನು ಖಾತ್ರಿ ಬರಬೇಕ ನೀ ರಾತ್ರಿ. ಕೊಳವಿ ಜಾತ್ರೆಗ ಭೇಟಿ ಆಗ್ಯಾಳ, ಮಂದ್ಯಾಗ ನಿಲ್ತ ಸಿಗ್ನಲ್ ಕೊಡತಾಳೋ. ಕಬಳಿನಿಂದ ನಡ್ಕೊತ ಬರತಾಳೋ, ಕೋಗಿಲೆಯಂತ ಕೂಗಿ ಕರಿತಾಳೋ. ಸಲಿಗಿ ಹಾಕೊಂಡ ಮಲ್ಲಿಗೆ ಹೂವ, ಸಲಿಗಿ ಹಾಕ್ಯಾಳ ಕೆಂಪಣ್ಣ ಬವ್ವ, ನಿಮ್ಮಪ್ಪ ಅಂತಂದ ಸ್ವಾದರ ಮಾವ, ನಿನ್ನ ಕಲ ಹುಡುಗಿ ನನ್ನ ಜೀವ. ದುಂಡನ ಕಲ್ಲದ ಹುಡುಗಿ ನನ್ನ ಕಣ್ಣಗ ನಗ್ತಾಳೋ, ನನ್ನ ಮ್ಯಾಲ ಹುಡುಗಿ ಬಾಳ ಮನಸ್ಸು ಮಾಡ್ಯಾಳೋ. ನಾಟಕ ಮಾಡುವ ಪರಿ ಕುಣಿತಳ ನೋಡ ಬಾರಿ ಬಾರಿ ಬಾರಿ. ಎಬಸಿ ಕುಣಿತದ ನಿನ್ನ ಎಲ್ಲಿ ಸೊಂಟ, ತಿನಸಾವ ನಿನಗ ಗೋಕಾಕ ಕರೆದಂಟ. ಸಿನಿಮಾ ನಾಟಕ ನಿನ್ನ ಬೈಮಾಟ, ರಂಬೆ ಊರ್ವಶಿ ನಿನ್ನ ಕಥೆನ. ಗೋಧಿಯ ಬಳ್ಳ ಚಂದುಳ್ಳ ಎಳ್ಳ ತುಂಬಿದ ಕಳ್ಳ ಸೇಬು ಹಳ್ಳ. ಗೋಧಿಯ ಬಳ್ಳ ಚಂದುಳ್ಳ ಹಳ್ಳ ತುಂಬಿದ ಕಳ್ಳ ಸೇಬು ಹಳ್ಳ. ಕರ ಹುಡುಗಿ ಬಿಡುವಿಲ್ಲ ನಿಲ್ಲ, ಹತ್ಬೇಕ ನಿಲ್ಲ ನನ್ನ ಬೆನ್ನ. ಉಳಿಸಲ ಹುಡುಗನ ಹಗರಿಲ್ಲ ಕೇಳ, ಕುಣಿತಾರ ನೀ ಬಾಳ. ಕೊಳವಿ ಹುಡುಗ ಹಗರಿಲ್ಲ ಕೇಳ, ಹಿಡಿಬಾರ ನನ್ನ ಬೆಳ್ಳ. ಲಾಲ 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 ಲಾಲ
ನಮ್ಮ ಗ್ಯಾಂಗಿನ ಮಾಲಕರಾದಂಥ ಸಿದ್ದಪ್ಪ ಗುಳಪ್ಪ ಬ್ರಾದರ್ ಅವರು ನನಗೆ ಬೆಳ್ಳಿ ಚೈನನ್ನು ಕೊಟ್ಟಿರುತ್ತಾರೆ. ಅದು ಚಿರಋಣಿ.